ಹಾಯ್ ಫ್ರೆಂಡ್ಸ್, ನೀವು ಮನೆಯಲ್ಲಿ ಚಿನ್ನವನ್ನ ಇಟ್ಕೊಂಡಿದ್ರೆ, ವಿಶೇಷವಾಗಿ ನೀವು 10 ಗ್ರಾಂ ಅಥವಾ ಅದಕ್ಕಿಂತ ಹೆಚ್ಚಿನ ಚಿನ್ನವನ್ನ ಇಟ್ಕೊಂಡಿದ್ರೆ ನಿಮಗೆ ಹೊಸ ನಿಯಮವನ್ನ ಜಾರಿಗೆ ತರಲಾಗಿದೆ. ಭಾರತ ಸರ್ಕಾರ ಈಗ ಚಿನ್ನದ ಒಂದು ಠೇವಣಿಗೆ ಸಂಬಂಧಿಸಿದಂತೆ ದೇಶದಾದ್ಯಂತ ಹೊಸ ನಿಯಮವನ್ನ ಜಾರಿಗೆ ತಂದಿದೆ. ಮನೆಯಲ್ಲಿ 10 ಗ್ರಾಂ ಅಥವಾ ಅದಕ್ಕಿಂತ ಹೆಚ್ಚಿನ ಚಿನ್ನವನ್ನ ಇಟ್ಕೊಂಡವರಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳಬಹುದು. ಭಾರತ ಸರ್ಕಾರ ಈಗ ಚಿನ್ನದ ಮೇಲೆ ಹಣವನ್ನ ಒಂದು ಗಳಿಸುವ ಯೋಜನೆಯನ್ನ ಜಾರಿಗೆ ತಂದಿದೆ. ಹಾಗಾದ್ರೆ ಭಾರತ ಸರ್ಕಾರ ಜಾರಿಗೆ ತಂದಿರುವ ಈ ಹೊಸ ಯೋಜನೆ ಯಾವುದು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ವಿಡಿಯೋವನ್ನ ಲೈಕ್ ಮಾಡಿಲ್ಲ ಅಂದ್ರೆ ಈಗಲೇ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಭಾರತ ಸರ್ಕಾರದ ಈ ಯೋಜನೆಯ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಫ್ರೆಂಡ್ಸ್, ಮನೆಯಲ್ಲಿ ಇರುವ ನಿಷ್ಕ್ರಿಯ ಚಿನ್ನದಿಂದ ನೀವು ಹಣವನ್ನು ಗಳಿಸಬಹುದು. ಭಾರತ ಸರ್ಕಾರ ಈಗ ನಿಷ್ಕ್ರಿಯ ಚಿನ್ನಗಳಿಂದ ಹಣವನ್ನು ಗಳಿಸುವ ಸ್ಮಾರ್ಟ್ ಯೋಜನೆಯನ್ನ ದೇಶದಾದ್ಯಂತ ಜಾರಿಗೆ ತಂದಿದೆ. ನಿಮ್ಮ ಬಳಿ 10 ಗ್ರಾಂ ಚಿನ್ನ ಇದ್ರೆ ನೀವು ಈ ಯೋಜನೆಯನ್ನ ಆರಂಭಿಸಬಹುದು. ಗೋಲ್ಡ್ ಕಾಯಿನ್ ಅಥವಾ ಇತರ ಯಾವುದೇ ಚಿನ್ನಗಳಿಂದ ನೀವು ಈ ಸ್ಮಾರ್ಟ್ ಯೋಜನೆಯನ್ನ ಆರಂಭಿಸಬಹುದು. ಆದರೆ ಈ ಯೋಜನೆಯನ್ನ ಆರಂಭಿಸಲು ನಿಮ್ಮ ಬಳಿ ಕನಿಷ್ಠ ಅಂದ್ರೆ ಕನಿಷ್ಠ 10 ಗ್ರಾಂ ಚಿನ್ನ ಇರಲೇಬೇಕು. ಕೇಂದ್ರ ಸರ್ಕಾರದ ಈ ಯೋಜನೆಯು ಅಲ್ಪಾವಧಿಯ ಯೋಜನೆಯಾಗಿದ್ದು, ನೀವು ಕಡಿಮೆ ಸಮಯದಲ್ಲಿ ಚಿನ್ನವನ್ನ ಠೇವಣಿ ಇಡುವುದರ ಮೂಲಕ ಹಣವನ್ನು ಗಳಿಸಬಹುದು. ಈ ಹಿಂದೆ ದೀರ್ಘಾವಧಿಯ ಠೇವಣಿಗೆ ಅವಕಾಶವನ್ನು ಕಲ್ಪಿಸಿಕೊಡಲಾಗಿತ್ತು. ಆದರೆ ಈಗ ಅನಿವಾರ್ಯ ಕಾರಣಗಳಿಂದ ದೀರ್ಘಾವಧಿ ಠೇವಣಿಯನ್ನ ನಿಲ್ಲಿಸಲಾಗಿದೆ. ಈ ಯೋಜನೆಯಲ್ಲಿ 1 ವರ್ಷದಿಂದ 3 ವರ್ಷದವರೆಗೆ ಚಿನ್ನವನ್ನ ಠೇವಣಿ ಇಡುವುದರ ಮೂಲಕ ನೀವು ಲಾಭವನ್ನ ಗಳಿಸಬಹುದು. ಕೇಂದ್ರ ಸರ್ಕಾರದ ಈ ಸ್ಮಾರ್ಟ್ ಯೋಜನೆಯಲ್ಲಿ ನೀವು ಚಿನ್ನವನ್ನ ಬ್ಯಾಂಕಿನಲ್ಲಿ ಠೇವಣಿ ಇಟ್ಟರೆ ಒಂದು ವರ್ಷಕ್ಕೆ 0.50% ಅಷ್ಟು ಬಡ್ಡಿಯನ್ನ ಕೊಡಲಾಗುತ್ತೆ. ಅದೇ ರೀತಿಯಲ್ಲಿ ನೀವು 2 ವರ್ಷಕ್ಕೆ ಠೇವಣಿ ಇಟ್ಟರೆ ನೀವು 0.55% ರಷ್ಟು ಬಡ್ಡಿಯನ್ನ ಪಡೆದುಕೊಳ್ಬಹುದು. ಹಾಗೆ 3 ವರ್ಷಕ್ಕೆ ಠೇವಣಿ ಇಟ್ಟರೆ ನೀವು ವಾರ್ಷಿಕವಾಗಿ 0.60% ರಷ್ಟು ಬಡ್ಡಿಯನ್ನು ಪಡೆದುಕೊಳ್ಳಬಹುದು. ನೀವು ಠೇವಣಿ ಇಟ್ಟ ಚಿನ್ನಕ್ಕೆ ಬಡ್ಡಿಯನ್ನು ಹಣದ ರೂಪದಲ್ಲಿ ಪಾವತಿ ಮಾಡಲಾಗುತ್ತೆ. ಕೇಂದ್ರ ಸರ್ಕಾರದ ಈ ಸ್ಮಾರ್ಟ್ ಸ್ಕೀಮ್ನಲ್ಲಿ ನೀವು ಚಿನ್ನವನ್ನು ಠೇವಣಿ ಮಾಡುವ ಮೊದಲು ನೀವು ಠೇವಣಿ ಮಾಡುವ ಚಿನ್ನದ ಶುದ್ಧತೆಯನ್ನ ಪರೀಕ್ಷೆ ಮಾಡಲಾಗುತ್ತೆ. ಈ ಯೋಜನೆಯಲ್ಲಿ ಬ್ಯಾಂಕುಗಳು ಕೇವಲ ಕಚ್ಚಾ ಚಿನ್ನವನ್ನು ಮಾತ್ರ ಸ್ವೀಕಾರ ಮಾಡುತ್ತೆ. ಉದಾಹರಣೆಗೆ ಗೋಲ್ಡ್ ಕಾಯಿನ್ಗಳು, ಗೋಲ್ಡ್ ಬಿಸ್ಕೆಟ್ಗಳು ಮತ್ತು ನಾಣ್ಯಗಳಿಲ್ಲದ ಆಭರಣಗಳು.
ಚಿನ್ನವನ್ನ ಪರೀಕ್ಷೆ ಮಾಡಿದ ನಂತರ ಚಿನ್ನವನ್ನ ಗ್ರಾಮಗಳಲ್ಲಿ ನಿಮ್ಮ ಖಾತೆಗೆ ಜಮಾ ಮಾಡುತ್ತೆ. ಕೇಂದ್ರ ಸರ್ಕಾರದ ಈ ಯೋಜನೆಯಲ್ಲಿ ನೀವು ಹೂಡಿಕೆ ಮಾಡಿದ ಚಿನ್ನವನ್ನ ಬ್ಯಾಂಕುಗಳು ಸುರಕ್ಷಿತವಾಗಿ ನೋಡಿಕೊಳ್ಳುತ್ತೆ. ಇನ್ನು ಈ ಯೋಜನೆಯ ಮುಕ್ತಾಯದ ಸಮಯದಲ್ಲಿ ನೀವು ಮೊತ್ತವನ್ನು ಅಂದ್ರೆ ಹಣವನ್ನ ಚಿನ್ನದ ರೂಪದಲ್ಲಿ ಅಥವಾ ಹಣದ ರೂಪದಲ್ಲಿ ಸ್ವೀಕಾರ ಮಾಡುವ ಆಯ್ಕೆಗಳು ಇರುತ್ತೆ. ಆದರೆ ಆ ಆಯ್ಕೆಯನ್ನ ನೀವು ಠೇವಣಿ ಮಾಡುವ ಸಮಯದಲ್ಲೇ ಆಯ್ಕೆ ಮಾಡಬೇಕಾಗುತ್ತೆ. ಕೇಂದ್ರ ಸರ್ಕಾರದ ಈ ಯೋಜನೆಯನ್ನು ಆರಂಭಿಸುವ ಸಮಯದಲ್ಲಿ ನೀವು ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ಕೆವೈಸಿಯನ್ನ ಕೊಡುವುದು ಅತ್ಯಗತ್ಯ. ಅದೇ ರೀತಿಯಲ್ಲಿ ಚಿನ್ನದ ಕರಗುವಿಕೆ ಮತ್ತು ಮೌಲ್ಯಮಾಪನಕ್ಕಾಗಿ ನೀವು ಲಿಖಿತ ಒಪ್ಪಿಗೆಯನ್ನ ಕೂಡ ನೀಡಬೇಕು. ಭಾರತದಲ್ಲಿ ಲಕ್ಷಾಂತರ ಜನರು ಬಳಸಿದ ಒಂದು ಚಿನ್ನವನ್ನ ಮನೆಯಲ್ಲಿ ಇಟ್ಕೊಂಡಿದ್ದಾರೆ. ಕೇಂದ್ರ ಸರ್ಕಾರದ ಈ ಯೋಜನೆಯಲ್ಲಿ ನೀವು ಬಳಕೆ ಮಾಡಿದ ಚಿನ್ನದಿಂದ ಆದಾಯವನ್ನು ಗಳಿಸಿಕೊಳ್ಳಬಹುದು. ನೀವು ಒಂದು ಬಳಕೆ ಮಾಡಿದ ಚಿನ್ನದಿಂದ ಆದಾಯವನ್ನ ಗಳಿಸಿಕೊಳ್ಳೋದು ಮಾತ್ರ ಅಲ್ಲದೆ ನಿಮ್ಮ ಚಿನ್ನವನ್ನ ಸುರಕ್ಷಿತವಾಗಿ ಇಡಬಹುದು. ಪಿಂಚಣಿದಾರರು ಮತ್ತು ಒಂದು ಗೃಹಿಣಿಯವರಿಗೆ ಈ ಯೋಜನೆ ಬಹಳ ಪ್ರಯೋಜನ. ಹತ್ತಿರದ ರಾಷ್ಟ್ರೀಕೃತ ಬ್ಯಾಂಕಿಗೆ ಭೇಟಿ ನೀಡುವುದರ ಮೂಲಕ ನೀವು ಈ ಯೋಜನೆಯನ್ನ ಆರಂಭಿಸಬಹುದು. ಆದರೆ ಕೆಲವು ರಾಷ್ಟ್ರೀಕೃತ ಬ್ಯಾಂಕುಗಳು ಈ ಯೋಜನೆಯಲ್ಲಿ ಲಭ್ಯ ಇರೋದಿಲ್ಲ. ಹೂಡಿಕೆ ಮಾಡುವ ಮೊದಲು ನೀವು ಬ್ಯಾಂಕಿನಲ್ಲಿ ಈ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಳ್ಬೇಕು. ಫ್ರೆಂಡ್ಸ್, ಕೇಂದ್ರ ಸರ್ಕಾರದ ಈ ಸ್ಮಾರ್ಟ್ ಗೋಲ್ಡ್ ಇನ್ವೆಸ್ಟ್ಮೆಂಟ್ ಸ್ಕೀಮ್ ನಿಮಗೆ ಏನನ್ನಿಸ್ತು ಅಂತ ಕಮೆಂಟಲ್ಲಿ ನಮಗೆ ಹೇಳಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಈ ಮಾಹಿತಿಯನ್ನ ಮನೆಯಲ್ಲಿ ಚಿನ್ನವನ್ನು ಇಟ್ಕೊಂಡಿರುವ ಎಲ್ಲರಿಗೂ ಕೂಡ ಶೇರ್ ಮಾಡಿ, ಅವರಿಗೆ ತುಂಬ ಉಪಯುಕ್ತ ಆಗುತ್ತೆ.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ, ಗಂಡ ಹೆಂಡತಿ ಕಿರಿಕಿರಿ, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯಲ್ಲಿ ತೊಂದರೆ, ಸಂತಾನದಲ್ಲಿ ತೊಂದರೆ, ಅತ್ತೆ ಸೊಸೆ ಜಗಳ, ಅಣ್ಣ ತಮ್ಮಂದಿರ ಕಲಹ, ಡೈವೋರ್ಸ್ ಪ್ರಾಬ್ಲಮ್, ಕೋರ್ಟು ಕಚೇರಿ ವಿಚಾರ, ಇನ್ನು ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೂ ಚಿಂತಿಸಬೇಡಿ. ಕೇರಳ, ಕೊಳ್ಳೇಗಾಲ ಹಾಗೂ ಕೋಲ್ಕತ್ತಾ ಕಾಳಿಯ ವಿಶಿಷ್ಟ ಪೂಜಾ ಶಕ್ತಿಗಳ ಮೂಲಕ.